ಸೊ ಇವತ್ತು ಅವರ ಅಸೆಂಬ್ಲಿ ಚರ್ಚೆ ಬಗ್ಗೆ ಈಗ ಸದ್ಯಕ್ಕೆ ಚರ್ಚೆ ಮಾಡೋದು ಬೇಡ. ಕಷ್ಟಗಳು ಮನುಷ್ಯನಿಗೆ ರಾಜಕಾರಣದಲ್ಲಿ ಬಂದೇ ಬರ್ತದೆ, ಸೋಲು ಗೆಲುವು ಇದ್ದೇ ಇರ್ತದೆ. ಆದರೆ ವಿತೌಟ್ ಎನಿ ರೀಸನ್ ಒಂದು ಆಡಳಿತ ಪಕ್ಷದಲ್ಲಿ ಇದ್ಕೊಂಡು ಪಕ್ಷನ ಬೆಳೆಸಿ, ಯಾಕೆಂದರೆ ನಾನು ಕೃಷ್ಣ ಅವರ ಕಾಲದಲ್ಲಿ ಪಾರ್ಲಿಮೆಂಟ್ ನಿಲ್ಲಬೇಕಾದಂಥ ಪರಿಸ್ಥಿತಿ ಅನಿವಾರ್ಯತೆ ಬಂದ್ಬಿಡ್ತು. ಆಗ ದೇವೇಗೌಡರಿಗೂ ರಾಮಕೃಷ್ಣ ಹೆಗಡೆಗೂ ಡಿಫ್ರೆನ್ಸ್ ಇತ್ತು. ಅವರೇ ಒಂದು ಪಾರ್ಟಿ ಇದ್ದರು, ಇವರೇ ಒಂದು ಪಾರ್ಟಿ ಇದ್ದರು, ಬೇರೆ ಬೇರೆ ಇತ್ತು. ಆಗ ಹೋದಾಗ ಕೊನೆಗೆ ನನ್ನೂ ಕಳಿಸಿದ್ರು, ಸಿಂಧ್ಯಾ ಅವ್ರ ಹತ್ರನೂ ಕಳಿಸಿದ್ರು, ರಾಮಕೃಷ್ಣ ಹೆಗಡೆನೂ ಹೋಗಿ ಭೇಟಿ ಮಾಡ್ಕೊಂಡು ಬಾ ಅಂತ ಕಳಿಸಿದ್ರು. ಹೋಗಿದೆ. ಅವ್ರಿರೋ ರೀತಿಯ ಸತ್ಯ ಅವ್ರು ಹೇಳಿದ್ರು, ಇಲ್ಲಪ್ಪ ನಾನು ನಮ್ಮ ಪಾರ್ಟಿಲಿ ಭಾಳ ಇದಿದೆ, I can't take a stand, ಈಗ ವಿಧಿನೇ ಇಲ್ಲ, whether I like it or not, I am compelled to be the part of the system. So ಅದಕ್ಕೆ I wish you all the best, but I can't assure you anything ಅಂತ ಹೇಳಿದ್ರು. ತಿರ್ಗಾ ಬೇರೆಯವ್ರಿಗೆ ಹತ್ರಕ್ಕೆ ಹೋದೆ, ಬೇರೆದೇನೇನೋ ಆಯಿತು, I had to lose the election. ಆವತ್ತು ರಾಮಕೃಷ್ಣ ಹೆಗಡೆ ಅವರೇನಾದ್ರು ಅವರ ಫಾಲೋಯರ್ಸ್ ಎಲ್ಲ ಸೇರಿ ಅವತ್ತು ಸಹಾಯ ಮಾಡಲಿಲ್ಲ ಅಂತಿದ್ದರೆ ಅವತ್ತು ಪಾರ್ಲಿಮೆಂಟ್ಗೆ ನಾನು ಅವತ್ತು ಹೋಗ್ತಿದ್ದೆ. That was an big ಇದು, ನಾನೇನು ಹೋಗ್ಬೇಕು ಅಂತಿರಲಿಲ್ಲ, but it was a party decision. So ಹಂಗೆ ಜನ್ಮ ಕೊಟ್ಟವ್ರಿಗೆ ಕೆಲವು ಸಂದರ್ಭದಲ್ಲಿ ಈ ಏಣಿಗಳನ್ನೆಲ್ಲ ಹತ್ತಿ ಎತ್ತೋದು ಹತ್ತೋದು ಹತ್ತೋದು ಹತ್ತದ ಮೇಲೆ ಬಿಸಾಕೋದು ಇವೆಲ್ಲ ಕೂಡ ಕೆಲವು ರಾಜಕಾರಣಿಗಳಿಗೆ ಪ್ರವೃತ್ತಿ ಇರ್ತದೆ. ನಾನು ಆ ಡೀಟೇಲ್ಗೆ ಈ ಸಂದರ್ಭದಲ್ಲಿ ಹೋಗ್ಲಿಕ್ಕೆ ನಾನು ತಯಾರಿಲ್ಲ. ಬಟ್ ಆ ನಾಯಕತ್ವ ಇವತ್ತು ಅವರ ಆದರ್ಶದ ಗುಣಗಳ ಏನೆಲ್ಲ ಇತ್ತು, ಅವರ ಹೃದಯ ಶ್ರೀಮಂತಿಕೆ ಇತ್ತು, ಕ್ಷಮ ಮಾಡುವಂಥ ಕ್ಷಮಿಸುವಂಥದ್ದಿತ್ತು, ದ್ವೇಷದ ರಾಜಕಾರಣ ಅವರಲ್ಲಿ ನಾವು ಯಾವುದೂ ಕೂಡ ನಾವು ಅವ್ರನ್ನಲ್ಲಿ ನಾವು ನೋಡಲಿಲ್ಲ. ಸೊ ಅದು ಇವತ್ತು ನಮ್ಮೆಲ್ಲರೂ ಕೂಡ ಭಾಳ ದೊಡ್ಡ ಆದರ್ಶವಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಭಾಳ ದೊಡ್ಡ ಹೃದಯ ಶ್ರೀಮಂತಿಕೆಯನ್ನು ಇಟ್ಕೊಂಡಂಥ ಒಬ್ಬ ಧೀಮಂತ ರಾಜಕಾರಣಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ನಮ್ಮ ಹರೀಶ್ ಅವರು ಕೆಲವರ ವಿಚಾರ, ಅವರ ಹೆಸರಿಡಬೇಕು, ಅದಿಡಬೇಕು, ಇದಿಡಬೇಕು ಅಂತ ಹೇಳ್ತಾ ಇದ್ದೀರಿ. ಸೊ ಈಗ ನಾನು ಏನು ಹೇಳೋಕ್ಕೆ ಹೋಗೋದಿಲ್ಲ. ಒಂದಿನ I will have a meeting with some of ಒಂದು ಎಂಟು ಜನ ಕೂತ್ಕೊಂಡು, ಬೇಕಾದ್ರೆ ಇಲ್ಲೇ ಬೇಕಾದ್ರೆ ನಾನು ಬರ್ತೀನಿ, ಕೂತ್ಕೊಂಡು ಮಾತಾಡಿ, ಏನಾರು ಇದ್ದರೆ ಅದು ಅದು ಉಳ್ಕೋಬೇಕು. So not the tunnel or anything, something ಉಳ್ಕೋಬೇಕು, ಅವ್ರ ಹೆಸರಿಗೆ ಉಳ್ಕೊಳ್ಬೇಕು. ಡೆಫಿನೆಟ್ಲಿ I stand committed. ಅವ್ರ ಹೆಸರು ಒಂದು ನೆನಪಾಗಿ ಇರೋಂಥ ವ್ಯವಸ್ಥೆಗೆ I will be a part of that small story or history ಅನ್ನೋದು ಮಾತ್ರ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಗೋಪಿನಾಥ್ ಅವ್ರಿಗೆ ಬೆಂಗಳೂರು ಬಗ್ಗೆ ಚರ್ಚೆ ಮಾಡಿ ಅಂತ ಒಂದು ವಿಚಾರವನ್ನು ಅವರ ಮುಂದಿಟ್ರಿ. ಅವರು ಟೌನ್ ಪ್ಲಾನಿಂಗ್ ಮತ್ತೊಂದೆಲ್ಲ ಇದ್ದರು, ನಮ್ಮ ಇಲ್ಲೇ ಇದ್ದಾರೆ ನಮ್ಮ ದಾಸ್ ಅವರೆಲ್ಲ ಬಿ ಡಿ ಎ ಕಮಿಷನರ್ ಇದ್ದರು. I think you B A commissioner, ಇನ್ನು ಕೆಲವು ಆಫೀಸರ್ಸ್ ಎಲ್ಲ ಇದ್ದರು. ಈ ಬ್ಯೂರೋಕ್ರಸಿ ಜೊತೆ ಪಾಲಿಟಿಷಿಯನ್ಸು ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ನಾವೊಂದು ಹೇಳಿದ್ರು ಅವರು ಇನ್ನೊಂದು. ಚೆನ್ನಾಗೆ ದುಡ್ಡಿದೆಯಲ್ಲ, ಹಣ, ಅದು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ.
ಹೀಗೆ ನಾನು ಇದನ್ನು ಭಾಳ ಪ್ಯಾಷನಾಗಿ ಇದನ್ನು ತೆಗೆದುಕೊಂಡೆ, ಇಲಾಖೆನ, ಬೆಂಗಳೂರಿನ ಜವಾಬ್ದಾರಿನ. ಇದು ಬೇರೆ ಯಾವ ಇಲಾಖೆನ ಹಿಂದೆ ನಾನು ಪವರು ನೋಡಿದ್ದೆ, ಇರಿಗೇಷನ್ನು ನೋಡಿದ್ದೆ, ಹಿಂದೆ ಅರ್ಬನ್ ಡೆವಲಪ್ಮೆಂಟು ನೋಡಿದ್ದೆ, ಕೃಷ್ಣ ಅವ್ರ ಕಾಲದಲ್ಲಿ ಕೋಪ್ರೇಷನ್ ನೋಡಿದ್ದೆ, ಮೆಡಿಕಲ್ ಎಜುಕೇಷನ್ ನೋಡಿದ್ದೆ, ಇವೆಲ್ಲ ನೋಡಿದ್ದೆ ನಾನು. ಆದಮೇಲೆ ಇದನ್ನು ನನಗೆ ಈ ಬೆಂಗಳೂರು, ನಾನು ಇಲ್ಲಿ ಬೆಂಗಳೂರಲ್ಲಿ ನನ್ನ ವಿದ್ಯಾರ್ಥಿ ಆರನೇ ವಯಸ್ಸಿಗೆ ಬೆಂಗಳೂರು ಬಂದವು ನಾನು. ಆಗಿಂದ ಇವತ್ತವರೆಗೂ ರಾಜಕಾರಣ ಹಳ್ಳಿಲಿ ಮಾಡಿದ್ರು ಕೂಡ ಬೆಂಗಳೂರಿನಲ್ಲೇ ಇದ್ದೀನಿ. ಬೆಂಗಳೂರು ಕಷ್ಟ ಏನು ಅನ್ನೋದು ನನಗೆ ಅರಿವಿದೆ. ಇಲ್ಲಿರೋಂಥ ಈ ಕಸ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು, ಈ ಗಾರ್ಬೇಜ್ ವಿಚಾರ ಏನು ಮಾತಾಡ್ತಾರಲ್ಲ, ಇದು ಯಾವುದೇ ಸರ್ಕಾರಗಳು ಸಾಲಿಡ್ ಮಾಡೋಕ್ಕಾಗ್ತಾಯಿಲ್ಲ. ನಾನು ಏನೇನೋ ಪ್ರಯತ್ನ ಮಾಡ್ತಾಯಿದ್ದೀನಿ, still I am not able to successful. ಅಂಥ ದೊಡ್ಡ ಮಾಫಿಯಾನೇ ಈ ಗಾರ್ಬೇಜಲ್ಲಿ, ಈ ಕಸದರಲ್ಲಿ ಇದೆ. ಅದನ್ನು ಈಗ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ, ಇದನ್ನು ಪ್ರಯತ್ನ ಮಾಡ್ತಾಯಿದ್ದೀನಿ. ಎರಡನೇದು ನಿಮ್ಗೆ ಹೇಳಬೇಕು ಅಂತಂದರೆ ಈ ಟ್ರಾಫಿಕ್ಕು. ಹಿಂದೆ ನಾನು ಯು ಡಿ ಮಿನಿಸ್ಟರ್ ಆಗಿದ್ದೆ ಕೃಷ್ಣ ಅವ್ರ ಕಾಲದಲ್ಲಿ ಪಾಪ್ಯುಲೇಷನ್ ವಾಸ್ ಸೆವೆಂಟಿ ಲ್ಯಾಕ್ಸ್, ಹೆಗ್ಡೆಯವ್ರ ಕಾಲದಲ್ಲಿ it was forty two lakhs. ಈಗ it is point one point four crores. ನೂರ ಹದಿನಾಲ್ಕು ಒಂದು ಕೋಟಿ ಹದಿನಾಲ್ಕು ಲಕ್ಷ ವೆಹಿಕಲ್ಲು ಬೆಂಗಳೂರು ನಗರದಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಅದೇ ರೋಡು, ಆ ರೋಡನ್ನು ಅಗಲ ಮಾಡೋಕ್ಕಾಗಲ್ಲ, ದೊಡ್ಡ ಪ್ರಾಬ್ಲಮ್ ಇದೆ. ನೀವು ಏನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಲೈಟ್ ಹಾಕಿ ಟ್ರಾಫಿಕ್ ಮಾಡಿ ಇನ್ನೊಂದು ಮಾಡಿ ಏನು ಮಾಡಿದ್ರು ಕೂಡ, ಈಗ ನೈನ್ಟೀನ್ ನೈಂಟಿ ತ್ರೀ ನಮ್ಮ ಅಡ್ವೊಕೇಟ್ ಫಾರ್ಮರ್ ಜನರಲ್ ಹಿಂದೆಗಡೆ ಕೂತ್ಕೊಂಡು ನೋಡ್ತಾ ಇದ್ದಾರೆ, ಈ ಹೊಸ ಆ್ಯಕ್ಟ್ ಬಂದ್ಬಿಟ್ಟಿದೆ, ಡಬಲ್ the value ಕೊಡಬೇಕು, ಡಬಲ್ the value ಈಗ ಕೊಡಬೇಕು. ಯಾವ ರೋಡನ್ನು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಡಿಮೆ ಇಲ್ಲ, ಮೇನ್ ರೋಡ್ ಪ್ರಾಪರ್ಟೀಸು ಇಪ್ಪತ್ತು ಸಾವಿರಕ್ಕೆ ನಲ್ವತ್ತು ಸಾವಿರ ಕೊಡಬೇಕು. Whether any government can able to give that amount. ಈಗ ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ಹದಿನೆಂಟು ಸಾವಿರ ಕೋಟಿ ಇತ್ತು ಇಡೀ ರಾಜ್ಯಕ್ಕೆ, ಹದಿನಾ ಹದಿನಾಲ್ಕರಿಂದ ಹದಿನೆಂಟು ಸಾವಿರ ಕೋಟಿವರೆಗೂ ಬಂತು. ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಇಪ್ಪತ್ತೇಳು ಸಾವಿರನೂ ಕೋಟಿನೂ ಬಂತು. ಈಗ ನಾಲ್ಕು ಲಕ್ಷ ಏಳು ಸಾವಿರ ಏಳು ಲಕ್ಷ ಫೋರ್ ಲ್ಯಾಕ್ಸ್ ಸೆವೆನ್ ಅಷ್ಟು ಈಗ ಬಂದಿದೆ. ಅಷ್ಟು ಗ್ರೋತು ಇವತ್ತು ಬಂದಿದೆ. ಇಡೀ ಪ್ರಪಂಚದ ಆಫ್ಟರ್ ನೈ ಇದು ಸೆಪ್ಟೆಂಬರ್ ಲೆವೆನ್ ಆದಮೇಲೆ ಆಲ್ the world leaders ಎಲ್ಲ ಕೂಡ ಬೆಂಗಳೂರು ಬರಲಿಕ್ಕೆ ಶುರು ಮಾಡಿದ್ದಾರೆ. ಅವ್ರ Fortune five hundred countries companies ಎಲ್ಲ ಇಲ್ಲೇ ಶುರು ಆಗಿದೆ. ಇಪ್ಪತ್ತೈದು ಲಕ್ಷ I T professionals ಬೆಂಗಳೂರಿನಲ್ಲಿ ಇದ್ದಾರೆ. ಎರಡು ಲಕ್ಷ ಪಾ ಫಾರಿನ್ ಪಾಸ್ಪೋರ್ಟ್ ಹೋಲ್ಡರ್ಸು ಇವತ್ತು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆಗ ಅಟಲ್ ಬಿಹಾರಿ ವಾಜಪೇಯಿನವರು ಆಗ ತಾನೇ ನಮ್ಮ ಗೋಪಿನಾಥ್ ಅವ್ರದ್ದು ಆಗ ಸ್ವಲ್ಪ ಪ್ಲೇನ್ ಮುಂದಕ್ಕೆ ಹೋಗ್ತಾಯಿತ್ತು. ಕೃಷ್ಣರವರು ಕೂಡ ಏನಾರು ಮಾಡಿದ್ರು ಓಡಿಸ್ಬೇಕಲ್ಲ ಅಂತೇಳಿ ಆಫೀಸರ್ಸ್ಗೂ ಕೂಡ ಅದನ್ನು ಟ್ರಾವೆಲ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟರು. Do you remember? ಐನೂರು ರೂಪಾಯಿ ಎಕ್ಸ್ಟ್ರಾ ಹಾಕ್ಬಿಟ್ಟು ಕೊಡೋಕೆ ಬಂದರೆ ಚಾಲು ಇರಲಿ ಅದನ್ನು ಅಂತ ಅಂದ್ಬಿಟ್ಟು. ಆಗ ಏರ್ಪೋರ್ಟ್ ಫೌಂಡೇಶನ್ ಇತ್ತು. ನಾನಾಗ ಯು ಡಿ ಮಿನಿಸ್ಟರ್ ಇದ್ದೆ, ನಾನೇ ಪ್ಲ್ಯಾನಿಂಗ್ ಇದನ್ನು ಸೈನ್ ಮಾಡಿದವನು.
ಹೋದಾಗ ಅಟಲ್ ಬಿಹಾರಿ ವಾಜಪೇಯಿ ಬಂದಿದ್ದರು. ಬಂದು ಫೌಂಡೇಶನ್ ಆಗ್ಬೇಕಾದ್ರೆ ಆಗ Japan prime minister, China prime minister, Poland ಮತ್ತು ಇನ್ನು ಇನ್ಯಾರೋ ನಮ್ಮ ಬ್ರಿಟಿಷ್ ಪ್ರೈಮ್ ಮಿನಿಸ್ಟ್ರು, ನಾಲ್ಕು ಪ್ರೈಮ್ ಮಿನಿಸ್ಟ್ರು ಮೂರು ತಿಂಗಳಲ್ಲೇ ಬಂದರು. A time has come, the world leaders first to Delhi, they used to come to Delhi, then they used to Calcutta, they used to go to Mumbai, they used to go Chennai, they used to come to Bangalore. ಆಗ ಸಿಚುವೇಶನ್ ಚೇಂಜ್ ಆಗಿದೆ. Those leaders are coming first to Bangalore, then they are coming to Delhi ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರು. ಇದು ಬರೀ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಆಯಿತು, ಎಸ್ ಎಂ ಕೃಷ್ಣ ಅವರಿಂದ ಆಯಿತು ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. It is over a period of years. Ramakrishna Hegde ಅವ್ರ ಕಾಲದಲ್ಲಿ ಅವತ್ತು ಕೊಟ್ಟಂಥ ಇಂಜಿನಿಯರಿಂಗ್ ಕಾಲೇಜಸ್ಗೆ ಪರ್ಮಿಷನ್ ಇದೆಯಲ್ಲ, that is the biggest strength. The way he started giving engineering colleges and medical colleges those days, that is the foundation of industrial growth and technical growth of this country. So ಹಂಗೆ ಇವತ್ತು ಏನಿಷ್ಟು ಇದೆ ಅಂತಂದರೆ ಆವತ್ತಿನ ಕಾಲದಲ್ಲಿ ಇವತ್ತೇನು ಸಜ್ಜನ್ ಜಿಂದಾಲ್ ಇದ್ದಾರೆ, ಇಲ್ಲಾಂದರೆ ಬೇರೆ ಬೇರೆ ದೊಡ್ಡ ದೊಡ್ಡವ್ರು ಯಾರು ಹೊರಗಡೆಯಿಂದ ಬಂದಂಥವ್ರೆಲ್ಲ ಹೆಸರುಗಳು ಒಂದು ಹತ್ತು ಹೆಸರುಗಳಿದೆ. ಅವತ್ತೆಲ್ಲ ಇಲ್ಲಿ ಬೆಂಗಳೂರಲ್ಲಿ ಬಂದು, ಬಿಹಾರಿಂದ ಬಂದು, ಹೊರಗಡೆಯಿಂದ ಬಂದು ಇಲ್ಲಿ ಇಂಜಿನಿಯರ್ಸ್ ಆದರು ಅವರೆಲ್ಲ ಎಲ್ಲ ಬಂದು ಆಗಿ ಇವತ್ತು ಇದ್ದಾರೆ. ಸೊ ಹಂಗೆ ಇವತ್ತು ಇಲ್ಲಿ ಇಷ್ಟು ದೊಡ್ಡ ಇವತ್ತು ಬೆಂಗಳೂರು ಬೆಳೀತಾ ಇದೆ. ಅವ್ರಿಗೆಲ್ಲ ಇಲ್ಲಿ ವೆದರ್ ಕಲ್ಚರು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಕಿರಣ್ ಮಜುಂದಾರ್ ಮೊನ್ನೆ ಟ್ವೀಟ್ ಮಾಡ್ತಾರೆ, ಪೈ ಅವ್ರು ಇನ್ನೊಂದು ಥರ ಮಾತಾಡ್ತಾರೆ, ಟೀಕೆ ಮಾಡ್ತಾರೆ, ಟೀಕೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಾ ಈಗ I don't want to debate on that, but we all have to work together. Joining together is the beginning. ಇವತ್ತೇನು ನೀವು ಇದನ್ನು ಚರ್ಚೆ ಮಾಡ್ತಾಯಿದ್ರಿ, thinking together is the progress, working together is the success. ಜತೆಗೂಡುವುದು ಆರಂಭ, ಜತೆಗೂಡಿ ಚರ್ಚಿಸುವುದು ಪ್ರಗತಿ, ಜತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಸೊ ಆಲ್ ಆಫ್ you, ನೀವು ಸಹಕಾರ ಕೊಡಬೇಕು, ನಾನು ಸಹಕಾರ ಕೊಡಬೇಕು, ಸರ್ಕಾರನೂ ಮಾಡಬೇಕು, ಜನನೂ ಮಾಡಬೇಕು, ವಿರೋಧ ಪಾರ್ಟಿಯವರು ಮಾಡಬೇಕು. ಬರೀ ಟೀಕೆಗಳು ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಆಗೋದಿಲ್ಲ. Finding fault is the easiest thing. Right wrong ಒಂದು ಫ್ಲೈಓವರ್ ಆಗ್ತಿತ್ತು. ಈಗ ನೀವೇನಾದ್ರು ಏರ್ಪೋರ್ಟಿಂದ ಬರ್ಬೇಕಾದ್ರೆ ತಗಲಾಕೋಬಿಟ್ರಂತೂ ಎಲ್ಲಿ ಈ ಜಂಕ್ಷನಲ್ಲಿ, ಹೆಬ್ಬಾಲ್ ಜಂಕ್ಷನಲ್ಲಿ ದೇವರೇ ಗತಿ. ಈ ಕಡೆ ಆ ಏರ್ಪೋರ್ಟ್ಗೂ ಹೋಗೋಕ್ಕಾಗಲ್ಲ, ಮನೆಗೂ ಹೋಗೋಕ್ಕಾಗಲ್ಲ. ಆ ಪರಿಸ್ಥಿತಿ ಇವತ್ತಿದೆ. ಏನು ಮಾಡಬೇಕು? ರೋಡು ವೈಡ್ನಿಂಗ್ ಮಾಡೋಕ್ಕಾಗಲ್ಲ, ಅಷ್ಟು ದುಡ್ಡಿಲ್ಲ. ಈಗ ಯಾವುದೋ ಕಾಲದಲ್ಲಿ ಏನೋ ನೈಸ್ ಅವನು ಈಗ ಕಿಣಿ ಏನೋ ಮಾಡಿ ಅರ್ಧ ರೋಡ್ ಮಾಡಿಬಿಟ್ರು. ಈಗ ತಿರ್ಗಿ ಅವ್ನಿಗೆ ಫರ್ದರ್ ಮಾಡೋಕ್ಕೆ ನಾವು ಏನೇನೋ ರಾಜಕಾರಣ ಮಾಡಿಕೊಂಡು ನಾವು ಅದನ್ನು ಬಿಡ್ತಾ ಇಲ್ಲ. ಆ ರೋಡ್ ಮಾಡಲಿಲ್ಲ ಅಂದಿದ್ರೆ ಏನಾಗ್ತಿತ್ತು ಬೆಂಗಳೂರು ಪರಿಸ್ಥಿತಿ? ಆವತ್ತು ಅದೇ ಟೈಮ್ಗೆ ಈ ನಾರ್ತ್ ಕಾರಿಡಾರ್ನ ನಾವು ನೋಟಿಫೈ ಮಾಡಿದ್ವಿ, ಎರಡು ಸಾವಿರದ ಏಳಕ್ಕೂ ಎಂಟಕ್ಕೂ ಮಾಡಿದ್ವಿ.
ಇವತ್ತವರೆಗೂ ಮಾಡೋಕ್ಕಲ್ಲ. ಆ ರೋಡ್ ಫ್ರೀಯಾಗಿದೆ. ಈ ರೋಡ್ಗೆ ಈಗ ಮೊನ್ನೆ ಡಿಸಿಷನ್ ತೊಗೊಂಡೆ ನಾನು, ಏನು ಬೇಕಾದ್ರಾಗಲಿ ನಾನು ಡಿನೋಟಿಫೈ ಮಾಡೋದಿಲ್ಲ, let us go ahead ಅಂತ. ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಈಗ ನಾನು ಹುಡ್ಕೋಯಿಂದ ಸ್ಯಾಂಕ್ಷನ್ ತೊಗೊಂಡು ಈಗ ರೈತರಿಗೆ ಡಬಲ್ the cost ಕೊಡಬೇಕು, ಟಿ ಡಿ ಆರ್ ಕೊಟ್ಬಿಡೋಣ, ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಕೊಟ್ಬಿಡೋಣ ಜಾಗ ಅಂತೇಳಿ ತೀರ್ಮಾನ ಮಾಡಿ I have taken a call, ಅದನ್ನು ಮಾಡೋಕ್ಕೆ ಹೊರಟಿದ್ದೀನಿ. ಆಮೇಲೆ ಇನ್ನು ಸೌತಲ್ಲೂ ಕೂಡ ಆ ನೈಸ್ ರೋಡ್ ಪಕ್ಕದಲ್ಲಿ ಇನ್ನೊಂದು ರೋಡು ಕೂಡ ಬರಲಿ ಅಂತೇಳಿ, ಯಾಕೆಂದರೆ ಎಷ್ಟು ರೋಡ್ ಬೆಳೆದ್ರು ಕೂಡ ಈಗ ಈಗ ಇವರು ನಮ್ಮ ವಾಜಪೇಯಿಯವರು ಗೋಲ್ಡನ್ ಟ್ರಯಾಂಗಲ್ ಅಂತ ಮಾಡೋದಕ್ಕೆ ತಾನೇ ಇಡೀ ದೊಡ್ಡ ಗ್ರೋತು ಡೆವಲಪ್ಮೆಂಟ್ ಇವತ್ತು ಆಗಿದ್ದು, ಹಂಗೆ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್. ಸೊ ಹಂಗೆ ಇವತ್ತು ರೋಡ್ಸ್ ಎಷ್ಟಾದರೂ ಕೂಡ ನಮಗೆ ಬೆಂಗಳೂರು ನಗರಕ್ಕೆ ಆಗಲಿ ಇಡೀ ದೇಶದಲ್ಲಿ ಎಲ್ಲ ಕಡೆ ಕೂಡ it transforms the city ಆ ದೃಷ್ಟಿಯಿಂದ ಮಾಡ್ತಾಯಿದೆ. ಪವರ್ ವಿಚಾರ ಮಾತಾಡ್ತಿದ್ರು. ನಾನು ಇದ್ದಾಗ ಹತ್ತು ಸಾವಿರ ಇತ್ತು ಮೆಗಾವ್ಯಾಟ್ ಇತ್ತು. ನಾನು ರಾಜೀನಾಮೆ ಕೊಡೋಷ್ಟೊತ್ತಿಗೆ ಇಪ್ಪತ್ನಾಲ್ಕು ಸಾವಿರ ಮೆಗಾವ್ಯಾಟ್ ಆಯಿತು. ಸೋಲಾರ್ ಏನು ಅಂತ ಗೊತ್ತಿರಲಿಲ್ಲ, ಎಷ್ಟೋ ಟೀಕೆಗಳು ಬಂತು, ನಮ್ಮವರೇ ಟೀಕೆ ಮಾಡಿದ್ರು. ಅದೆಲ್ಲ ಈಗ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.